ಹುಡುಗರು ಓ ಹುಡು ಹುಡು ಹುಡು. So hey guys, welcome back to another horror game play video. So ನಿಮ್ಮೆಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ವಿಶ್ ಮಾಡ್ತಾ, ಸೊ ನೀವು ಅನ್ಕೊಂಡಿರೋದು ಈ ವರ್ಷ ಟೋಟಲಾಗಿ ಕಂಪ್ಲೀಟ್ ಆಗಲಿ ಗುರು. ಹಾಗೆ ಈ ವರ್ಷ ನಾವು ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಬೇಕು ಗುರು. ಸೊ ಇವಾಗ ಟೂ ಸೆವೆಂಟಿ ಫೋರ್ ಇದ್ದಾರೆ. ಸೊ ಆದಷ್ಟು ಬೇಗ ಜಲ್ದಿ ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಲೈಕ್ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಆಡ್ತಾ ಇದೀವಿ ಮಾಯಾ ಏಕ್ ಪಿಶಾಚಿನಿ ಅನ್ನೋ ಗೇಮು. ಸೊ ಈ ಗೇಮ್ ಸೈಕಾಗಿದೆ, ರೆಕಮೆಂಡೇಶನ್ ಕೊಟ್ಟಿದ್ರು ಈ ಸಬ್ಸ್ಕ್ರೈಬರು. ಸೊ ಬನ್ನಿ ಬೇಗ ಟೈಮ್ ವೇಸ್ಟ್ ಮಾಡಿದೆ ಗೇಮ್ ಆಡವ, ಚಲೋ. ಓಕೆ, ಸೊ ಕಾರಲ್ಲಿ ಹೋಗ್ತಾ ಇದೀವಿ ಗುರು ಇವಾಗ ನಾವು.
किस रास्ते से चल रहे हो? तुम्हें सीधा सीधा हाईवे नहीं दिखता क्या?
उसमें कितना ट्रैफिक होता, चार घंटे लगते, यहाँ डेढ़ घंटे में घर पहुँच जाएंगे। बस दो गाने सुनो तुम और आबादी वाली जगह आ जाएगी।
भाई गाड़ी मोड़ लो यार, इस रास्ते में मुझे बहुत डर लग रहा है यार।
ಓಕೆ, ಸೊ ಗೈಸ್ ಇವ್ರು ಹೈವೇಲಿ ಹೋಗ್ಬೇಕಿತ್ತು, ಬಟ್ ಅರೆ ಇಲ್ಲಿ ಇವನೊಬ್ಬ ಏನು ಡ್ರೈವರ್ ಏನು ಮಾಡ್ತಾ ಇದ್ದಾನೆ ಅಂದರೆ ಶಾರ್ಟ್ ಕಟ್ಟಲ್ಲಿ ಹೋಗವ ಅಂತ ಹೇಳ್ತಾ ಇದ್ದಾನೆ,
ठीक है, फिर बजाओ गुमनाम है।
भाई तुम लोगों को मैंने बताया था इस रास्ते में एक हवेली पड़ती है, बड़ी सुनसान हवेली पड़ती है, लेकिन तुम लोग नहीं माने मेरी बात, फिर यहाँ चले आए।
ಬೇಗ ಮನೆಗೆ ಹೋಗ್ಬೋದು ಅಂತ. ಗೈಸ್ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಗೇಮ್ನ ಇಲ್ಲಿವರೆಗೂ ಆಡಿಲ್ಲ. ಸೊ ಒನ್ ಟೈಮು ನೋಡಲಿಲ್ಲ, ಇವಾಗ ಟೋಟಲಾಗಿ ಇವಾಗೆ ಬರ್ತಾ ಇದ್ದೀನಿ, ಇವಾಗೆ ಆಡ್ತಾ ಇದ್ದೀನಿ. ಸೊ ಫುಲ್ ಫ್ರೆಶ್ ಎಕ್ಸ್ಪೀರಿಯನ್ಸ್ ಇರುತ್ತೆ.
एक माया नाम की औरत रहती थी यहाँ पे अपने पति के साथ में, उसके पति को तो पता नहीं कहाँ चला गया वो, लेकिन उस माया नाम की औरत को मार दिया।
ಓಕೆ, ಸೊ ಇಲ್ಲಿ ಒಬ್ಬರು ಮಾಯಾ ಅನ್ನೋ ದೆವ್ವ ಇದ್ಲಂತೆ, ಇದ್ದಾಳೆ ಅಂತ ಹೇಳ್ತಾ ಇದ್ದಾನೆ ಇವನು.
अब वो पिशाची बन के जो भी इस हवेली से निकलता है उसको मार देती है, लेकिन तुम लोग नहीं मानते हो।
ಓಕೆ, ಸೊ ಈ ರಸ್ತೆಯಲ್ಲಿ ಹೋಗೋರ್ನೆಲ್ಲ ಸಾಯಿಸ್ತಾರಂತೆ ಅವಳು.
अगर ऐसा है तो माया के साथ तो बहुत गलत हुआ।
ಇವ್ರಿಗೇನು ಆಗದೆ ಇದ್ರೆ ಸಾಕೋ ಗುರು.
अगर यार इस रास्ते से चले तो बहुत गलत होगा हम लोगों के साथ भाई।
ಆ ಕಡೆ ಸೈಡಲ್ಲಿ ಅವ್ರು ನೋಡು ಗುರು ಹೆಂಗೆ ನೋಡ್ತಾವನೆ ನೀ ಆತ.
सुनसान रास्ता, आधी रात, भूतिया हवेली और गुमनाम है कोई गाना, क्या गजब का कॉम्बिनेशन है। जल्दी।
ಓಕೆ,
तुम अपना मुंह बंद रखो, तुम्हें तो बस मजाक ही सूझता है।
ಬಟ್ ಆ ಮನೆ ರೋಡಲ್ಲಿ ಬಂದಿದ್ದಾರೆ ಗುರು ಇವರು. ವೇಟ್ ವೇಟ್ ವೇಟ್, ಗಾಡಿ ನಿಂತೋಯ್ತು ಗುರು.
जल्दी चलो यार, इस हवेली के सामने ही गाड़ी रोकनी थी तुमको, ये मजाक का समय नहीं है भाई।
ಹೂ ಕಣ್ಣಿಗೆ ಬಿಟ್ಟಿದೆ ನೋಡು ಗುರು ಅವನು,
लगता है गाड़ी पंचर हो, उतर के देखना पड़ेगा।
ಗಾಡಿ ಪಂಚರ್ ಆಗಿಬಿಟ್ಟಿದೆ ಈಗ.
गाड़ी सच में पंचर हो गई है, टायर बदलना पड़ेगा। इसे बदलने में थोड़ा समय लगेगा।
ಬಟ್ ಇವ್ರಿಗೆ ಏನಾಗಿದೆ ಅಂದರೆ ಗೈಸ್, ಈಗ ಆ ದೆವ್ವದ ಮನೆ
सब लोग नीचे उतरो,
मैं नहीं उतरूंगा।
ಮುಂದೆನೇ ಆಗ್ಬಿಟ್ಟಿದೆ.
चुपचाप नीचे उतर के मेरी टायर बदलने में मदद करो। भाई जैक तो है नहीं, हवेली के पास ईंटें पड़ी होंगी, तीन चार ईंटें लेके आता।
ಓಕೆ,
अमन चलो।
ಸೊ ಜಾಕ್ ಇಲ್ಲ ಇವಾಗ, ಇಟ್ಕೆಯಲ್ಲಿ ಎತ್ಕೊಂಡ್ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ.
अरे उधर मत जाओ, इधर ही कुछ देख लेते हैं ना।
तुम अपना मुंह बंद रखो, हर बात पे डरते हो।
ಬಟ್ ಇವಾಗ ಅವ್ರು ಧೈರ್ಯವಾಗಿ ಇಬ್ಬರು ಹೋಗಿದ್ದಾರೆ ಗುರು. ಇವಾಗ ಮೆನ್ಷನ್ ಒಳಗಡೆ
बचाओ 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 बचाओ।
मैंने मना किया था उधर मत जाना, अब पकड़ लिया तुमको, अब क्या करूंगा मैं।
ಕಿರ್ಚ್ಕೋತಾ ಇದಾರಲ್ಲ ಗುರು.
अरे वो मजाकिया है, हो सकता है हम लोग को डरा रहा हो।
अमित, तुम गाड़ी के पास रुको, मैं और अमन देख के आते हैं क्या बात। मजाक कर रहा होगा तो दो लगाएंगे उसे।
ಸೊ ಗೈಸ್ ಇನ್ನು ಇಬ್ಬರಿದ್ದವ್ರು ಹೊಂಟೋಗ್ಬಿಟ್ರು ಗುರು.
अमित!
ಓಕೆ, ಸೊ ಮೇ ಬಿ ನಮಗೆ ಕೊಟ್ಟಿದ್ದಾರೆ ಈಗ. ಸೊ ಗೈಸ್ ನಮ್ಮ ಮೊದಲನೇ ಅಬ್ಜೆಕ್ಟಿವ್ ಬಂದು ಫೈಂಡ್ your friends ಅಂತ. ಈ ನನ್ನ ಮಕ್ಕಳು ಮಾಡದೇ ಇರೋ ಕೆಲಸ ಇಲ್ಲ ಗುರು. ಸೌಂಡ್ ಬೇರೆ ಮಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಹಾರರ್ ಆಗಿದೆ. ಹೆಡ್ಫೋನ್ ಹಾಕ್ಕೊಂಡು ನೋಡಿ ಗುರು. ಓ ಹೋ ಹೋ, ಆದರೂ ಸಿಕ್ಕಾಪಟ್ಟೆ ಕತ್ಲೆ ಗುರು. ವೇಟ್, ನಾವು ಇಲ್ಲಿ ಒಳಗಡೆಯಿಂದ ಹೋಗ್ಬೇಕು ಅನ್ಸುತ್ತೆ may be. Okay, so gate ಒಳಗಡೆಯಿಂದ ಹೋಗವ. ಆದ್ರೂ ಸಿಕ್ಕಾಪಟ್ಟೆ ದೊಡ್ಡ ಮನೆ ಗುರು, ನಾನು ಚಿಕ್ಕದು ಅನ್ಕೊಂಡೆ, ಇಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಮನೆ. ಅಯ್ಯಪ್ಪ, ಸಡನ್ನಾಗಿ ಗೇಟೇ ಕ್ಲೋಸ್ ಆಗೋಯ್ತಲ್ಲ ಗುರು. ಎನಿವೇಸ್ ಗೈಸ್, ಹಾರರ್ ಗೇಮ್ ಆಗುತ್ತೆ ಇದು. ಚಲೋ ಚಲೋ ಹೊರಗಡೆ ಹೋಗವ. ಅಯ್ಯೋ, ಜಂಪ್ ಸ್ಕೇರ್ಸ್ ಇರುತ್ತೆ. ನೀವೇಸ್ ಬೈ, ಎಲ್ಲಿಗೆ ಹೋಗ್ಬೇಕು ಬೈ? ಹಲೋ ಗೈಸ್, ಡೋರ್ ಹತ್ರ ಬಂದಿದ್ದೀನಿ, ಬಟ್ ಏನಲ್ಲಿ ಏನು ಇಲ್ಲವೇ ಇಲ್ಲ. ಬಟ್ ಇಲ್ಲಿ ಉಯ್ಯಾಲೆ ಅದಾಗ ಅದೇ ಇದಾಗ್ತಾಯಿದೆ ಗುರು. ಇಲ್ಲಿ ವೇಟ್, ಯಾರ್ಯಾರು ಇದ್ದೀರಾ? Madam madam Maya madam sorry, ಸುಮ್ಮನೆ ಹಿಂಗೆ ಹೋಗ್ತಾ ಇದ್ದಾರೆ, ನಾನು ಬೇಡ ಅಂದೆ, ಅವ್ರು ಆದರೂ ಬಂದುಬಿಟ್ರು, ಸ್ವಲ್ಪ ಕ್ಷಮಿಸ್ಬಿಡಿ. ಏಯ್ ಶೋ, ಹೆಂಗೆ ಗುರು ಇದನ್ನು ಸ್ಟಾಪ್ ಮಾಡೋದು ಇವಾಗ? ಸಿಕ್ಕಾಪಟ್ಟೆ ಹಾರರ್ ಆಗಿದೆ ಗುರು, ಪರವಾಗಿಲ್ಲ. ಸೌಂಡ್ ಮಾತ್ರ ಕೇಳಿಸ್ಕೊತಾ ಇದ್ರೆ ಮೇ ಬಿ ಇಲ್ಲಿ ಏನಾದ್ರು ಐಟಮ್ ಸಿಗ್ಬೋದು ಗುರು ನನಗೆ ಇದು ಹೋಗೋಕ್ಕೆ. ಬನ್ನಿ ಮೆನ್ಷನ್ ಹಿಂದೆ ಹೋಗಿ ನೋಡವ ಗುರು, ಏನಾದ್ರು ಸಿಗ್ಬೋದಾ ಅಂತ. ಮೆನ್ಷನ್ ಅಕ್ಕಪಕ್ಕ ಏನಾದ್ರು ಸ್ವಲ್ಪ ಹುಡ್ಕದ, ಏನೂ ಸಿಗ್ತಾ ಇಲ್ಲ ಗುರು ಇಲ್ಲಿ. ವೇಟ್ ಗೈಸ್, ಇಲ್ಲಿ ಟ್ರ್ಯಾಪ್ ಆಗಿಬಿಟ್ಟಿದ್ದಾರೆ ಗುರು ಇವರು. ವೇಟ್, ಏನೋ ಮಾತಾಡ್ರು.
तुम सब यहाँ कैसे फंस गए?
हम सब बेहोश हो गए थे, जब होश आया पिंजरे में।
ಓಕೆ ಗೈಸ್, ಇವ್ರನ್ನ ಲಾಕ್ ಮಾಡಿಬಿಟ್ಟಿದ್ದಾರೆ ಇವಾಗ ಕೇಜ್ ಒಳಗಡೆ.
पता नहीं इस रास्ते क्यों आए हम लोग,
ಬಟ್ ಅಥವಾ ಹೇಳ್ದೆ ನಿಮಗೆ ಬರಬೇಡಿ ಬರಬೇಡಿ ಅಂತ ಈ ಕಡೆ ರೋಡಿಂದ.
तुम लोग सुनते नहीं हो मेरी।
ಬಡ್ಡಿ
मैं पागल था जो तुम लोगों के साथ आ गया यार।
ನಾನು ಹೇಳ್ದೆ ಗುರು ಬೇಡ ಅಂತ, ಈ ನನ್ನ ಮಕ್ಳು ಹೋಗಿ ಲಾಕ್ ಆಗಿಬಿಟ್ರು.
ये सब माया कर रही है, लगता है हम लोग बचेंगे नहीं।
ಓಕೆ ಗೈಸ್, ಇಲ್ಲಿ ಒಂದು ಲಾಕ್ ಇದೆ ಗುರು. ಸೊ ಈ ಲಾಕ್ನ ಓಪನ್ ಮಾಡಿದ್ರೆ ಮೇ ಬಿ ಇವ್ರು ಇಬ್ಬರು ಆಚೆ ಬರ್ಬೋದು, ಇವರೆಲ್ಲರೂ ನಾಲ್ಕು ಜನನೂ.
तुम अभी तक खड़े क्यों हो? जाओ जल्दी से मुझे निकालो,
ಬಟ್ ಇಲ್ಲಿ ಏನು ಹೊಡೆ ಗಿಡ ಸಿಕ್ಕಿದ್ರೆ ಇಲ್ಲ ಓಪನ್ ಮಾಡ್ಬೋದು ಗುರು. ಇದೇನ್ರಕ್ಕೋ ಹೆಂಗೆ ಬರ್ತಾ ಇದ್ದೀರಾ?
पता नहीं इस रास्ते से क्यों आए हम लोग।
ಸರಿ, ಇವಾಗ ಏನು ಮಾಡೋದು
निकालो यहाँ से जल्दी।
ಇವಾಗ? ಹೆಂಗೆ ಗುರು ಇದನ್ನ ಓಪನ್ ಮಾಡೋದು ಇವಾಗ?
ये सब माया कर रही है, लगता है हम लोग बचेंगे नहीं।
ಹೆದರ್ಕೋಬೇಡ ಶಿಷ್ಯ, ಅಲ್ಲಿ ನಾವು ಕಾಪಾಡ್ತೀನಿ ನಿನ್ನ.
तुम लोग सुनते नहीं।
ಬರಬಾರ್ದು ಬರಬಾರ್ದು ಅಂತ ಇದ್ದಾರೆ ಗುರು, ಬಟ್ ಆದರೆ ಏನು ಮಾಡೋದು ಅಂತ ಸೊಲ್ಯೂಷನ್ನೇ ಗೊತ್ತಾಗ್ತಾ ಇಲ್ಲ. ಬಟ್ ವೇಟ್, ಇಲ್ಲಿ ಒಂದು ಸ್ವಲ್ಪ ದಾರಿ ಈ ಕಡೆ ಏನಾದ್ರು ಸಿಗ್ಬೋದು ನಮಗೆ. ಸೊ ಇವಾಗ ಮೆನ್ಷನ್ ಒಳಗಡೆ ಹೋಗಿ ಬೀಗ ಹುಡುಕ್ಬೇಕು ಅನ್ಸುತ್ತೆ ನಾವು, ಮೇ ಬಿ ಅದನ್ನೇ ಮಾಡ್ಬೇಕೀಗ. ಗೈಸ್, ಕತ್ಲೆ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ ಇಲ್ಲಿ. ಬನ್ನಿ ಇನ್ನಷ್ಟು ಹೋಗ್ಬಿಟ್ಟು ಅಲ್ಲಿ ಬೀಗ ಹುಡ್ಕವ. ಮೇ ಬಿ ಇವಾಗ ಡೋರ್ ಓಪನ್ ಆಗ್ಬೋದು ಅನ್ಸುತ್ತೆ, ನಾವು ಸ್ವಲ್ಪ ಅಬ್ಜೆಕ್ಟಿವ್ ಕಂಪ್ಲೀಟ್ ಮಾಡಿದ್ರೆ. ಓಕೆ, ಸಿಕ್ಕಾಪಟ್ಟೆ ಹಾರರ್ ಆಗಿದೆ ಗುರು. ಓಕೆ, ಸೊ ಗೈಸ್ ಹೊರಗಡೆ ಬಂದಿದ್ದೀವಿ ಗುರು ಇವಾಗ. ಎಸ್ಕೇಪ್ ಮೇನ್ ಡೋರ್ ಇದು. ಓಕೆ, ಸೊ ಮೇನ್ ಡೋರ್ ಗ್ಯಾಪ್ನ ಇಟ್ಕೊಂಡಿರ್ಬೇಕು ನಾವು ಇಲ್ಲಿಂದ. ಅಯ್ಯಪ್ಪ, ಏನು ಗುರು ಮಾಯಾ ಈ ಥರ ಶೋ ಪೀಸ್ ಎಲ್ಲ ಮಾಡಿಬಿಟ್ಟಿದ್ದಾಳೆ. ಬಟ್ ಎನಿವೇಸ್ ಎಲ್ಲಿ ಗುರು ಇವಾಗ? ಓಕೆ ಓಕೆ, ಸೌಂಡ್ ಮಾಡೋದು ಬೇಡ, ಸ್ವಲ್ಪ ಸ್ಲೋ ಆಗಿ ಹೋಗವ. ಡ್ರಾರ್ ಯೂಸ್ ಮಾಡವ. ಓಕೆ, ಫಸ್ಟು ಓಕೆ, ಸೊ ಇವ್ನಿಗೆ ಎನರ್ಜಿ ಕೂಡ ಇದೆ ಗುರು. ಸೊ ಇವನು ಎನರ್ಜಿ ಬಿಟ್ಟು ಫಾಸ್ಟಾಗಿ ಓಡೋಕ್ಕಾಗಲ್ಲ, ಅದನ್ನು ನೋಡ್ಕೋಬೇಕಾಗುತ್ತೆ ನಾವು. ಓಕೆ, ಇಲ್ಲೇನೂರು ಏನಾರು ಇದೆಯಾ ಇಲ್ಲಿ? ಏನೂ ಇಲ್ಲ, ಕ್ಲೂ ಇಲ್ಲೂ ಏನೂ ಇಲ್ಲ ಗೈಸ್. ಈ ಕಡೆಯಿಂದ ಇನ್ನೊಂದು ಡೋರ್ ಇದೆ. ಸೊ ಇಲ್ಲಿ ಡ್ರಾರ್ ಎಲ್ಲ ಯೂಸ್ ಮಾಡೋಕ್ಕಾಗ್ತಾಯಿಲ್ಲ ಗುರು ನಾವು. ಮೇ ಬಿ ಕ್ಲೂನ ಏನೋ ಫೈಂಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಡೋರ್ನ ಓಪನ್ ಮಾಡವ ಇವಾಗ. ಓಕೆ, ಎಲ್ಲೂ ಏನೂ ಇಲ್ಲ.
ಇಲ್ಲೂ ಯಾರೂ ಸಿಕ್ಕಿಲ್ಲ ಗುರು, ಸಿಕ್ಕಬೇಡಿ ಯಾರು ಗೈಸ್. ನಮಗೆ ನಮ್ಗೆ ಫಸ್ಟೇ ಭಯ ಸ್ವಲ್ಪ ಜಾಸ್ತಿ ಗೈಸ್. ಇಲ್ಲಿ ಕ್ಲೂ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗುರು. ಕ್ಲೂ ಮೇ ಬಿ ಏನು ಅಂತ ಗೊತ್ತಾಗೋದ್ರೆ ಗೈಸ್ ಸ್ವಲ್ಪ ಈಸಿಯಾಗಾರು ಹುಡುಕ್ಬೋದು ಗುರು. ಬಟ್ ಇಲ್ಲಿ ಕ್ಲೂ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಓಕೆ, ಸೊ ಇನ್ನೊಂದು ಡೋರ್ನ ಡಿಸ್ಕವರ್ ಮಾಡಿದ್ದೀವಿ ಗೈಸ್. ಮನೆ ದೊಡ್ಡದಾಗಿದೆ ಗುರು, ಪರವಾಗಿಲ್ಲ. ಬಟ್ ಇದು ಗೇಮ್ ಸ್ವಲ್ಪ ಅಷ್ಟು ಕಷ್ಟ ಅನಿಸ್ತಾ ಇದೆ, ಯಾಕಂದರೆ ಗ್ರಾಫಿಕ್ಸ್ ಅಷ್ಟು ಕಾಣ್ತಾ ಇಲ್ಲ. ಓಕೆ, ಲ್ಯಾಂಪ್ ಆಫು ಆನು ಮಾಡ್ಬೋದು ಗುರು. So clue clue first clue ನೋಡು ಅಂತ ಇದ್ದಾರೆ. ಕ್ಲೂ ಕ್ಲೂ ಎಲ್ಲಿದೆ ಗುರು ಇಲ್ಲಿ? ಗೈಸ್ ಇದು ಸಿಕ್ಕಾಪಟ್ಟೆ ದೊಡ್ಡ ಮನೆ ಗುರು, ನಾವು ತಪ್ಪಿಸ್ಕೊಂಡು ಓಡ್ಬೇಕಾದ್ರೆ ಹುಷಾರಾಗಿ ಓಡಬೇಕಾಗುತ್ತೆ ಇಲ್ಲಿ. ಸೊ ಬನ್ನಿ, ಇಲ್ಲಿಂದ ಏನಾದ್ರು ಸಿಗ್ಬೋದು ಗುರು ನನಗೆ ಮೇ ಬಿ. ಇಲ್ಲೂ ಏನೂ ಇಲ್ಲ. ಇದ್ಯಾವ ಡೋರಲ್ಲ ಇದು? ಮೇ ಬಿ ಡೋರಲ್ಲ. ಮೇಲ್ಗಡೆ ಫ್ಲೋರಿಂಗ್ ಗೀರಿಂಗೆಲ್ಲ ಏನೋ ಬರ್ದಿದ್ದಾರಾ? ಅದು ಗೊತ್ತಿಲ್ಲ. ಇದು ಓಪನ್ ಮಾಡೋಕ್ಕೂ ಕ್ಲೂ ಬೇಕು. ಎಲ್ಲಿ ಟ್ರ್ಯಾಪ್ ಗಿಪ್ಪಲ್ಲಿ ಬಂದ್ಬಿಟ್ಟಿದ್ದೀನ ಗುರು ನಾನು. ಓಕೆ ಗೈಸ್, ಸೊ ಇದೊಂದು ಡೋರ್ ಇದೆ. ಸೊ ಇಲ್ಲೊಂದು ಡೋರ್ ಓಪನ್ ಮಾಡಿದ್ದೀನಿ. ಮೇ ಬಿ ಇದೇನು ಗುರು ಇದು? ಓಕೆ, ಸೊ ಇದ್ರೊಳಗಡೆ ನಾನು ಹೋಗ್ಬೋದು ಗುರು. ಓಕೆ, ಸೊ ಇದ್ರೊಳಗಡೆ ನಾನು ಬಂದು ಲಾಕ್ ಆಗ್ಬೋದು, ಅವಾಗ ಮಾಯಿಂದ ಬಚಾವಾಗ್ಬೋದು. ಸೊ ಮಾಯಾಯಿಂದ ಬಚಾವಾಗೋಕ್ಕೆ ಇದೊಂದು ಒಳ್ಳೆಯ ದಾರಿ. ಸೊ ಬಂದು ಇಲ್ಲಿ ಗೊತ್ತಾಗುತ್ತೆ ಗುರು ನಮಗೆ. ಸೊ ಇಲ್ಲೊಂದು ಲ್ಯಾಂಪ್ ಆಫ್ ಮಾಡ್ಕೊಂಡಿರ್ಬಿಟ್ರವ. ಓಕೆ, ಇಲ್ಲಿಂದ ಬಂದಿದ್ದೀನಿ ಈಗ. ಈ ಕಡೆಯಿಂದ ಇಲ್ಲಿ ಗುರು. ಗೈಸ್ ಇಲ್ಲೊಂದು ಡೋರ್ ಇದೆ. ಮಾಯಾ ಪರ್ಸ್ನಲ್ ರೂಮ್ ಒಳಗಡೆ ಎಂಟ್ರಿ ಗಿಂಟ್ರಿ ಕೊಟ್ಕಿಟ್ಬಿಟ್ವಾ? ಇಲ್ಲ ಗುರು, ಇಲ್ಲಿ ಏನೂ ಇಲ್ಲ. Same may be gum Kamala game ಇತ್ತಲ್ಲ ಗುರು, ಹಂಗೆ ಐತೆ ಅನ್ಸುತ್ತೆ ಇದು. ಮಾಯಾ ಮೇಡಮ್, ಸಾರಿ ಮೇಡಮ್, ಫ್ರೆಂಡ್ಸ್ನ ಬಿಟ್ಕೊಟ್ಬಿಟ್ರೆ ನನ್ನ ಪಾಡು ನಾನು ಹೊರ್ಟೋಯ್ತೀನಿ ಮಾಯಾ ಅವರೇ. ಇವನೇನು ಗುರು ಶಿಷ್ಯ ಇಷ್ಟು ಬೇಗ ಸುಸ್ತಾಗ್ಬಿಡ್ತಾನೆ, ಸ್ವಲ್ಪ ಸ್ವಲ್ಪ ಹುಡುಕ್ಬಿಟ್ಟು. ಇವು ನೋಡೋದ್ರು ಆಗೋಗುತ್ತೆ ಗುರು, ಅವ್ರ ಫ್ರೆಂಡ್ಸ್ನ ಬಿಟ್ಬಿಟ್ಟು ಆಯ್ತು ಪರವಾಗಿಲ್ಲ, ಈ ನನ್ನ ಮಕ್ಳಿಗೆ ಆಗಬೇಕಿತ್ತು ಅಂತ ಅವರೇ ತಾನೇ ಬಂದು ಸೇರಿಸಿದ್ದೀವನ್ನ ಇಲ್ಲಿ. ಓಕೆ ಗೈಸ್, ಸೊ ವಾಪಸ್ ನಾನು ಅದೇ ಮೇನ್ ಡೋರ್ ಹತ್ರ ಬಂದುಬಿಟ್ಟಿದ್ದೀನಿ ಗುರು. ಇವಾಗ ಎಲ್ಲಿ ಗುರು ಹೋಗ್ಬೇಕು ನಾನು? ಇದೊಂದು ಡೋರು ಸಿಕ್ಕಾಪಟ್ಟೆ ಒಳ್ಳೆ ಬೂಲ್ ಬುಲೆ ಗರ್ ಥರ ಇದೆ ಗುರು ಇದು. ಓಕೆ, ಇಲ್ಲಿಂದ ಒಂದು ಬಂದೆ, ನೆಕ್ಸ್ಟ್ ಈ ಕಡೆಗೆ ಹೋದೆ, ನೆಕ್ಸ್ಟ್ ಈ ಕಡೆಗೆ ಬಂದು ಇಲ್ಲೆಲ್ಲೆಲ್ಲೋ ದಾರಿಗಳಿದೆ. ಸೊ ಇಲ್ಲಿ ಬಂದು ರೈಟ್ ಸೈಡಿಗೆ ಬರೋದ ಬನ್ನಿ. ಎಷ್ಟೊಂದು ಅನ್ಓಪನ್ ಡೋರ್ಸ್ ಇದೆ. ಸೊ ಇದು ಯಾವುದೋ ಡೋರು. ಓಕೆ, ಸೊ ಅಡುಗೆ ಮನೆ ಕಿಚನ್ ಗುರು ಇದು. ದೊಡ್ಡ ಕಿಚನೇ ಇದೆ, ಪರವಾಗಿಲ್ಲ. ಮಾಯ ಅಡುಗೆ ಗಿಡಿಗೆ ಎಲ್ಲ ಮಾಡ್ಕೋತಾಳೆ ಅನಿಸುತ್ತೆ. ಸ್ಟವ್, ಓ ಇಂಡಿಯನ್ ಸಿಲಿಂಡ್ರು ಎಲ್ಲ ಇಲ್ಲೇ ಇದೆಯಲ್ಲ ಗುರು. ಓಕೆ, ಸೊ ಇಲ್ಲೇನಾದ್ರು ಕ್ಲೂ ಇಲ್ಲ, ಇಲ್ಲೂ ಕ್ಲೂ ಇಲ್ಲ. ಇಲ್ಲೇ ಮೇ ಬಿ ಕ್ಲೂ ಸಿಗ್ಬೋದಾ? ಮೇ ಬಿ ಇಲ್ಲೂ ಇಲ್ಲ. ಏನು ಪೇಪರ ಏನು ಅನ್ನೋದು ಗೊತ್ತಾಗ್ತಾಯಿಲ್ಲ ಗುರು. ಕ್ಲೂ ಅಂದ್ರೆ ಏನು? ಇದನ್ನು ಓಪನ್ ಮಾಡೋಕ್ಕೂ ಕ್ಲೂ. ಹುಡುಗರು ಹುಡುಗರು ಯಪ್ಪ ಥೂ, ಯಾರು ಗುರುಗಳು?
ಸಡನ್ನಾಗಿ ಬಿದ್ದುಬಿಡ್ತು ಗುರು ಅದು. God, what is this Maya? Don't scare me Maya. ಮಾಯನ ಮನೇದು ಇದು ಬಿದ್ದೋಯ್ತು ಗುರು. ಸುತ್ತರಿಕೆ ಮಾಯಾ ಪಿಯಾನೋ ಗ್ಯಾನೋ ಎಲ್ಲ ನುಡಿಸ್ತಾಳಲ್ಲಪ್ಪ. ನಿನ್ಪಾಡು ನೀನು ನುಡಿಸು ಮಾಯಾ, ನಾನೇನು ಮಾಡಿಲ್ಲ ಮಾಯಾ. ಓಕೆ, ಬಟ್ ಎನಿವೇಸ್ ಇಲ್ಲಿ ಬನ್ನಿ. ಓಕೆ, ಇಲ್ಲೊಂದು ಬ್ಲ್ಯಾಕ್ ಕ್ಯಾಟ್ ಇದೆ, ಮಿಯಾವ್ ಮಿಯಾವ್. ಓಕೆ, ಸೊ ಇದ್ರ ಕೂಡ ಊಸ್ಕೋಬೋದು ಗುರು, ನಾವೇನೇ ಇದ್ರೂ ಊಸ್ಕೋಬೋದು. ಈ ಕಡೆ ಮಾಯಾ ಬಂದರೆ ಬರ್ತಿದ್ದಾಳ, ಮೇ ಬಿ ಮೇ ಬಿ ಇಲ್ಲ ಅನಿಸುತ್ತೆ. ಓಕೆ ಓಕೆ ಸೊ ಇಲ್ಲಿ ಬಾತ್ರೂಮ್ ಒಳಗೆ ಬಂದ್ಬಿಟ್ಟಿದ್ದೀವಿ. ಬಟ್ ಬಾತ್ರೂಮ್ ಒಳಗೆ ಎಲ್ಲ ಫುಲ್ ರಕ್ತನೇ ಇಲ್ಲ ಗುರು, <laughs> ಫುಲ್ ಬೇದಿ ಬೇದಿ. ಇಲ್ಲಿ ಸೋಪು ಬಕೆಟ್, ಮಾಯ ಸ್ನಾನ ಬೇರೆ ಮಾಡ್ತಾರ. ಮತ್ತು ಒಳ್ಳೆ ದೇವನೇ ಇರುತ್ತೆ ಗುರು, ಪರವಾಗಿಲ್ಲ. ಮತ್ತು ಕ್ಲೂ ಸಿಗ್ತಾ? ಇನ್ನೂ ಸಿಕ್ಕಿಲ್ಲ ಗುರು. ಕ್ಲೂ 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 ಯಾವ ಕ್ಲೂ ಅದು? ಆಡೋದು ಬಡೋದು ಕ್ಲೂವೇ ಸಿಗ್ತಾ ಇಲ್ಲ. ಏನೇನೆಲ್ಲ ಸಿಕ್ತು ಇಲ್ಲಿ. ಮೇ ಬಿ ಇಲ್ಲಿದೆ ಅನಿಸುತ್ತೆ ಗುರು ಕ್ಲೂ. ಯಾರು ಗುರು ಅದು? ಮಾಯಾ ಸ್ವಲ್ಪ ಎದುರಿಸ್ಬೇಡ ಕಣಮ್ಮ. ಓಕೆ, ಸೊ ಕ್ಲೂ ಸಿಕ್ಕಿದೆ ಅನ್ಸುತ್ತೆ ಗುರು, ಮೇ ಬಿ ಇದೇ ಇರಬೇಕು. ಸೊ ರೀಡ್ ಮಾಡ್ಬಿಡವ. If you are reading this, I am already done. Maya took us at night. She locked up my friend in cage and only key to it is important room, but this room door is sealed by magic. Beside it is hard broken picture when uh, picture is complete. Okay, so picture ಒಂದು ಬ್ರೋಕ್ ಆಗಿದೆಯಂತೆ ಗೈಸ್. ಆ ಪಿಕ್ಚರ್ ಬ್ಲಾಕ್ ಕಂಪ್ಲೀಟ್ ಆದರೆ ಮಾತ್ರ ಮಾಯಾನ ನಾವು ಸ್ವಲ್ಪ ತಪ್ಪಿಸ್ಕೊಂಡು ಹೋಗ್ಬೋದಂತೆ. Maya was killed by brother in law. Okay, so guys two fifty ಆಗಿಬಿಟ್ಟಿದೆ. ಸೊ ತ್ರೀ ಓ ಕ್ಲಾಕಿಗೆ ಅವಳು ಸಿಕ್ಕಾಪಟ್ಟೆ ಪವರ್ ಸಿಕ್ಬಿಡುತ್ತಂತೆ ಅವಳಿಗೆ. ಸೊ ಅದ್ರಗಿಂತ ಮುಂಚೆ ನಾವು ಇದನ್ನು ಕಂಪ್ಲೀಟ್ ಮಾಡಬೇಕು. Okay, next you are ready. Okay, still time. So free them ಮಾಡಲೇಬೇಕು ಗುರು ಇವಾಗ. ಇನ್ನೇನೆಲ್ಲ ಇದು ಮಾಡಾಗಿದೆ. ಓಕೆ ಗೈಸ್, ಸೊ ಇದನ್ನು ಬಂದು ಇಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ಟಕ ಟಕ ಅಂತ ಹೋಗ್ಬೇಕು ಗುರು. ಸೊ ಓಪನ್ ಮಾಡಿಬಿಟ್ಟು ನೋಡಬೇಕು ಇಲ್ಲಿ ಯಾವ್ದಾದ್ರು ಡೋರ್ ಇದೆಯಾ. ಮೇ ಬಿ ಇದೊಂದು ಡೋರ್ ಇದೆ. ಸೊ ಇಲ್ಲೊಂದು ಕಾಟ್ ಇದೆ ಗುರು, ಪರವಾಗಿಲ್ಲ. ಓಕೆ, ಇಲ್ಲೇನೋ ಡೋರು. ಓಕೆ, ಇಲ್ಲೊಂದು ಪಿಕ್ಚರ್ ಸಿಕ್ಕಿದೆ ಗುರು. ಇಲ್ಲೂ ಏನೂ ಸಿಕ್ಕಿಲ್ಲ. ಓಕೆ ಗೈಸ್, ಸೊ ನಮಗೆ ಮೊಟ್ಟ ಮೊದಲ ಪಿಕ್ಚರ್ ಸಿಕ್ಬಿಟ್ಟಿದೆ ಇವಾಗ. ಸೊ ಪಿಕ್ಚರ್ ಸಿಕ್ಕಾದ್ಮೇಲೆ ಇಲ್ಲಿ ಏನಾದ್ರು ಸಿಗ್ಬೋದು ಗುರು. ವೇಟ್, ಇಲ್ಲ ಗುರು, ಒಂದೇ ಒಂದು ಪಿಕ್ಚರ್ ಸಿಕ್ಕಿರೋದು. ಡನ್. ಬಟ್ ಮಾಯಾ ಬಂದ್ಗಿಂಡ್ಬಿಟ್ಟವಳು ಗುರು. ಓಕೆ, ಸೊ ಇದೇ ಇರ್ಬೇಕು ಗುರು, may be main door. Maya, anyways Maya, ಇದೇನಾ ಫೋಟೋ ಫ್ರೇಮು?
ಓ ಓ ಹುಡು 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 ಅಯ್ಯೋ ಬಂದ್ಬಿಟ್ಲು ಗುರು. ಯಪ್ಪ ಗೈಸ್, ಜಸ್ಟ್ ಫೋಟೋ ನೋಡ್ಸಿದ ತಕ್ಷಣ ಬಂದ್ಬಿಟ್ಲು. ಮೇ ಬಿ ಬಂದ್ಲು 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 ಅನ್ಸುತ್ತೆ ಗುರು, ಬಂದ್ಲು ಅನ್ಸುತ್ತೆ. ಸೊ ಗೈಸ್ ಇವಾಗ ಟ್ವೆಲ್ ಎ ಎಮ್ ಟೈಮ್ ಬಂದು ನಾನು ಬರೋದೇ ಇಲ್ಲ ಗುರು ಆಚೆ. ಏನಾರು ಮಾಡ್ಕೊ ಬರೋದೇ ಇಲ್ಲ ನಾನು ಆಚೆ. ಸಿಕ್ಕಾಪಟ್ಟೆ ಎದುರಿಸ್ತಾಳು ಗುರು. ಏನು ಗುರು ಲೈಟೆಲ್ಲ ಫ್ಲಿಕ್ಕರಿಂಗು. ಹೋಗ್ಲಿ ಹೋಗ್ಲಿ ಗೈಸ್, ಅವಳು ಹೋಗ್ಲಿ, ನಾವೇನೋ ಮಾಡೋದು ಬೇಡ ಇಲ್ಲಿ ಇವಾಗ.
ये मेरी हवेली, यहाँ मेरा राज चलता है।
ಓಕೆ, ಇದು ಇವಳ ಮನೆ, ಇದು ಇವಳದೇ ನಡಿಬೇಕು ಅಂತ ಹೇಳ್ತಾ ಇದ್ದಾಳೆ. ಬಟ್ ಹೋಗ್ಲಿ ಸುಮ್ಮನೆ ಗುರು, ಇವಳು ಹೋಗಿ ಮಾಯ ಬೇಗ, ನಾನು ಬರೋದೇ ಇಲ್ಲ ಆಚೆ. ಸೌಂಡ್ ಬರೋದಂಗ ನಾನು ಬರೋದೇ ಇಲ್ಲ ಗುರು. ಸ್ವಲ್ಪ ಆಚೆ ಬರವಾ
तू अगर खुद से बाहर आएगा तो मैं तुझे आसान मौत दूंगी, लेकिन अगर मैंने तुझे ढूंढ लिया तो मैं तुझे तड़पा तड़पा के मारूंगी।
ಗೈಸ್. ಇವಳು ಹೇಳ್ತಾ ಇದ್ದಾಳೆ ನೀನಾಗ ನೀನೇ ಬಂದುಬಿಟ್ರೆ ಬೇಗ ಸಾಯಿಸ್ಬಿಡ್ತೀನಿ, ನಾನಾಗ ನಾನು ಫೈಟ್ ಮಾಡಿದ್ರೆ ನಾ ಕೆಡ್ದಾಗ ಸಾಯಿಸ್ಬಿಡ್ತೀನಿ ಅಂತ. ಬಟ್ ಗೈಸ್ ಇವಳು ಇಲ್ಲೇ ಇದ್ದಾಳೆ ಗುರು, ಸುತ್ತಮುತ್ತ ಗೊತ್ತಾಗ್ತಾ ಇಲ್ಲ ಏನು ಮಾಡೋದು ಇವಾಗ, ಆಚೆ ಹೋಗೋದು ಇಲ್ಲೇ ಇರೋದ ಅಂತ. ಇವನು ಫುಲ್ ಎದುರು ಬಿಟ್ಟಿದ್ದಾನೆ ಗುರು. ಆಗಲೇ ಹನ್ನೆರಡು ಗಂಟೆ ಆಗ್ಬಿಟ್ಟಿದೆ ಗುರು ಟೈಮು. ಮೂರು ಗಂಟೆ ಕೂಡ ಕಂಪ್ಲೀಟ್ ಮಾಡ್ಬೇಕು ನಾವು. ಸೊ ನೀವೇ ಸೈಡ್ ಬರೋಬಾ. ಮಾಯಾ ಮಾಯಾ ಒಂದು ಫೋಟೋ ಹಾಕ್ಬಿಟ್ಟಿದ್ದೀವಿ ಗುರು, ಪರವಾಗಿಲ್ಲ.
बस इतनी जल्दी डर, अभी तो खेल शुरू हुआ है।
ಇಷ್ಟು ಬೇಗ ಹೆದರ್ಕೊಬಿಟ್ಟ ಅಂತ ಬೇರೆ ಹೇಳ್ತಾ ಇದ್ದಾಳೆ. ಆಚೆ ಹೋಗವ ಇವಾಗ, ಸೌಂಡ್ ಕಡಿಮೆ ಆಗಿದೆ may be. Okay guys, so ಈ ಲೊಕೇಶನ್ ಗ್ಯಾಪ್ನ ಇಟ್ಕೋಬೇಕು ಗುರು ನಾವು ಫಸ್ಟು. ಸೊ ಈ ಮೊಂಬತ್ತಿ ಹಾಸೋಕ್ಕಾಗಲ್ವಾ, ಗೊತ್ತಾಗುತ್ತೆ ಗುರು ಅವಾಗ ನಮಗೆ ಇಲ್ಲಿ ಬರಬಾರ್ದು, ಇಲ್ಲಿ ಆಗಿದೆ ಕಂಪ್ಲೀಟ್ ಆಗಿದೆ ಅಂತ. ವೇಟ್, ಇಲ್ಲ ಇಲ್ಲೇನು ಫೋಟೋ ಇಲ್ಲ. ಸೌಂಡ್ ಮಾಡಬೇಡ, ಸೌಂಡ್ ಮಾಡಬೇಡ ಗುರು, ಆರಾಮಾಗಿ ಹೋಗು. ಸೌಂಡ್ ಮಾಡಿದ್ರೇ ಕಷ್ಟ ಗೈಸ್. ಮೇ ಬಿ ಇಲ್ಲೊಂದೇನೋ ಸಿಕ್ಕಿರಬೇಕು ಅನಿಸುತ್ತೆ ನಮಗೆ. ಇಲ್ಲೂ ಏನೂ ಇಲ್ಲ ಗುರು. ಓಕೆ, ಇಲ್ಲೂ ಏನೂ ಇಲ್ಲ ಗೈಸ್. ಇದು ಔಸ್ಕೊಳ್ಳೋ ರೂಮು ಇನ್ನೊಂದು.
ಇಲ್ಲೇನಾದ್ರು ಸಿಗ್ಬೋದು ಅನಿಸುತ್ತೆ ಗುರು ನನಗೆ ನನ್ನ ಪ್ರಕಾರ. ಇಲ್ಲಿ ಗೈಸ್ ಸಿಕ್ಕಿದ್ರೂ ನಾವು ಆ ಮೇನ್ ಡೋರಲ್ಲಿ ಅಲ್ಲಿಗೆ ಹೋಗ್ಬೋದು, ಅದನ್ನು ನೋಡ್ಕೋಬೇಕು ನಾವು. ಗೈಸ್ ಇನ್ನೊಂದು ಫೋಟೋ ಸಿಕ್ತು ಗುರು. ಇವಾಗ ಹುಷಾರಾಗಿ ಹೋಗ್ಬೇಕು ಗುರು. ಇವಾಗ ನಾವು ಯಾಕೆ ಅಂದರೆ ಗೈಸ್ ಅದೇ ರೂಮಲ್ಲಿ ಅವಸ್ಕೋಬೋದು ನಾವು. ಸೊ ಅನ್ಸಿದ ತಕ್ಷಣ ಪಟ್ಟಂತ ಅಲ್ಲಿಗೆ ಎಗರ್ಕೊಂಡು ಹೋಗ್ಬಿಡ್ಬೋದು. ಸೊ ಇಲ್ಲೊಂದು ಸಿಕ್ಕಿದೆ ಇವಾಗ, ಪಟ್ಟಂತ ಅಲ್ಲಿಗೆ ಹೋಗವ. ಒಂದು ಎರಡು ನಿಮಿಷ ಗುರು, ಇಲ್ಲಿ ರೆಸ್ಟ್ ತೊಗೊಂಡ್ಬಿಡವ. ಮಾಯಾ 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 ಮಾಯಾ. ವೇಟ್, ಡೋರ್ ಓಪನ್ ಆಗಿದೆ. ಸೊ ಇಲ್ಲಿ ಪಟ್ಟಂತ ಹೋಗಿ ಅಂಟಿಸ್ಬಿಡೋದ. ವೇಟ್, ಎನರ್ಜಿ ತುಂಬಲಿ. ಓಡು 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 ಗುರು ಓಡು ಗುರು. ಶಪ್ಪ ಗೈಸ್, ಸದ್ಯ ಗುರು ಒಳ್ಳೆ ಐಡಿಯಾ ಮಾಡಿದೀವಿ ಗೈಸ್. ಮಾತಾಡಬೇಡಿ ಮಾತಾಡಬೇಡಿ, ಆರಾಮ್ ಆರಾಮ್ ಕಂಪ್ಲೀಟ್ ಮಾಡ್ತೀವಿ. ಯಾವಳು ಗುರು ಇವಳು ಗೆಜ್ಜೆ ಓಡ್ತಾವಳೋ ಓಡ್ತಾವಳೋ ಏನು ಮಾಡ್ತಾವಳು? Wait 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 wait, ಬೇಡ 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 ಬೇಡ, ಹತ್ರ ಬರ್ತಾ ಇದ್ದಾಳೆ. ಸ್ವಲ್ಪ ಸ್ವಲ್ಪ ಗುರು.
तेरी हिम्मत कैसे हुई यहाँ आने की?
ಹ್ಞೂ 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 ನಿಂಗೇನು ಧೈರ್ಯ ಅಂತ ಇಲ್ಲಿ ಬಂದಿದೆ ಅಂತ ಬೇರೆ ಕೇಳ್ತಾ ಇದ್ದಾಳೆ ಗುರು. ನಮ್ಮ ಧೈರ್ಯ ಏನು ಅಂತ ತೋರಿಸ್ತೀವಿ ಇವಾಗ ತಡ್ರಿ. ಬಟ್ ಒಂದೇ ಒಂದು ಫೋಟೋ ಸಿಕ್ಕಿರೋದು ಅಷ್ಟೇ, ಅದಕ್ಕೆ ಸ್ವಲ್ಪ ಕಾಮಾಗಿದ್ದೀನಿ. ಸ್ವಲ್ಪ ಐದಾರು ಫೋಟೋ ಸಿಕ್ಬಿಟ್ರೆ ಗೈಸ್ ಓದ್ಲನ್ಸ್ತು ಗುರು. ಮಾಯಾ ಹೋಗ್ಬಿಡು ಮಾಯಾ. ಕಾಣಿಸ್ತಾಳ ಗುರು ಅವಳು ಏನಾರು ಸ್ವಲ್ಪ
मुझे से
ಸಾಫ್ಟ್ ಸಿಂಗಿಂಗ್ ಅಂತೆ ಗುರು. ಯಾರು ಗುರು ಅವಳು ಸಾಫ್ಟ್ ಸಿಂಗಿಂಗ್ ಅಂದಿದ್ದು? ಮಾಯಾ ನಿನ್ನ ಬಾಯಿ ಮಣ್ಣಾಕಾಯೇ ಸೈಡ್ ಬಿಡಲಿ. ಓಕೆ, ಸೊ ಹನ್ನೆರಡು ಗಂಟೆ ಗುರು ಅಷ್ಟೇ ಟೈಮು. ಇವಾಗ ಫೋಟೋ ಒಂದೇ ಒಂದು ಸಿಕ್ಕಿದೆ, ಜಸ್ಟ್ ಒಂಚೂರೇ ಚೂರು ಹೋಗ್ಬೇಕು ನಾವು ಇವಾಗ ಅಲ್ಲಿಗೆ. ಸೊ ಇಲ್ಲೆಲ್ಲ ಹುಡ್ಕಾಯ್ತು ಗುರು, ಇಲ್ಲೂ ಏನೂ ಇಲ್ಲ ಗೈಸ್. ನಮ್ಗೆ ಇಲ್ಲಿ ಒಂದೇ ಒಂದು ಫೋಟೋ ಸಿಕ್ಕಿತ್ತು. ಬಟ್ ಈ ಪಕ್ಕದ ಲಾಕರಲ್ಲೆಲ್ಲ ಚೆಕ್ ಮಾಡಿಲ್ಲ ಅನ್ಸುತ್ತೆ ನಾನು. ಮೇ ಬಿ ಚೆಕ್ ಮಾಡಿದ್ರು ಮರ್ತೋಗ್ಬಿಡ್ತೀನಿ ಗುರು, ನಾನು ಚೆಕ್ ಮಾಡಿದ್ದೀನೋ ಚೆಕ್ ಮಾಡಿಲ್ವಾ ಅಂತ. ಅದೊಂದೇ ಒಂದು ಪ್ರಾಬ್ಲಮ್ ಇರೋದು ಇವಾಗ. ಓಕೆ, ಎನಿವೇಸ್ ವೇಟ್, ಯಾರೋ ಏನೋ ಇಟ್ಟಿದ್ದಾರೆ ಗುರು ಇಲ್ಲಿ. ಮೇ ಬಿ ನಾನು ಅದು ಹೊಡೆದ್ರೆ ಇಲ್ಲಿ ಏನಾದ್ರು ಡಮ್ ಗಿಮ್ ಅನ್ಬೋದು. ಇಲ್ಲೂ ಏನೂ ಇಲ್ಲ ಗುರು, ಏನೂ ಇಲ್ಲ ಗುರು. ಸೊ ಇವಳು ಏನಾದ್ರು ಸ್ವಲ್ಪ ಸೈನ್ ಗೀನ್ ಮಡಗಿರ್ತಾಳೆ ಗುರು, ಅದು ಹೇಳೋಕ್ಕಾಗಲ್ಲ. ಇಲ್ಲೊಂದಿದೆ ರೂಮು ಸದ್ಯಕ್ಕೆ, ಎಲ್ಲೂ ಏನೂ ಸಿಕ್ಕಿಲ್ಲ.
बस इतनी जल्दी अभी तो खेल शुरू है।
ಓ ಗೈಸ್, ಟ್ರ್ಯಾಪ್ ಮಾಡಿಬಿಟ್ಟಿದ್ದಾಳೆ ಗುರು ಇವಾಗ ಇವಳು. ಸೊ ನಾವು ಏನೇ ಹೋಗ್ಬೇಕಾದ್ರೆ ಇದೇನೋ ದಾಟ್ಕೊಂಡು ಹೊರ್ಟೋಗ್ಬಿಟ್ರೆ ಆಮೇಲೆ ಮುಗೀತು ನಮ್ಮ ಕತೆ. ಓ ಬರ್ತಾಯಿದ್ದಾಳೆ ಬರ್ತಾಯಿದ್ದಾಳೆ, ಹೈಡ್ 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 ಹೈಡ್. ಬಂದ್ಲು ಗುರು, ಹತ್ರದಲ್ಲೇ ಇದ್ದಾಳೆ. ಓಕೆ,
यहाँ आया है कोई, मुझसे छुपा है कोई, उसी को लगे बच जाएगा, मरने वाला है कोई।
ಥೂ ಇವಳು ಹಾಡ್ಬೇಡ ಗುರು, ಇವಳು ಹಾಡು ಹೇಳ್ತಾವಳೆ ಇಲ್ಲಿ, ನಮ್ಗೆ ಭಯ ಆಗ್ತಾಯಿದೆ ಅಲ್ಲಿ ಫಸ್ಟೇ. ಹತ್ರದಲ್ಲೇ ಇದ್ದಾಳೆ ಗುರು. ಬಟ್ ಎನಿವೇಸ್ ಈಗ ಆಚೆ ಬರವ ಅನ್ಕೋತೀನಿ ನಾನು. ಗೆಜ್ಜೆ ಸೌಂಡ್ ಸ್ವಲ್ಪ ಕಡಿಮೆ ಆಗ್ಬಿಟ್ರೆ ಗುರು ಬಂದ್ಬಿಡ್ತೀನಿ ನಾನು, ಇಲ್ಲಾಂದರೆ ಇವಳು ಒಬ್ಳಿಂದ ನಾನು ಮೇ ಬಿ ಲೇಟ್ ಮಾಡ್ತಾ ಇದ್ದಾಳೆ ಅಂತ. ಗೈಸ್, ನಾವು ಬಾ ಇದನ್ನ ಇಟ್ಟಿದ್ದಾರೆ, ಅದನ್ನ ಟಚ್ ಮಾಡಬಾರ್ದು. ಸೊ ಅದೊಂಚೂರು ನೋಡ್ಕೋಬೇಕು ನಾವು. ಟಕ್ ಅಂತ ಇಡಾಕ್ಬಿಡ್ತೀನಿ ಗುರು.
अब तू नहीं बचेगा।
ಮೇ ಬಿ ಓದ್ಲಾ ಅದು ಗೊತ್ತಿಲ್ಲ ಗುರು, ಓದ್ಲಾ ಓದಿಲ್ವಾ ಹೋಗಿಲ್ವಾ ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಮೇ ಬಿ ಇವಳು ಈ ಕಡೆ ಇರ್ಬೋದು.
तेरी हिम्मत कैसे हुई यहाँ आने की?
ಪದ್ ಪದೇ ಹತ್ತತ್ರನೇ ಬರ್ತಾ ಇದ್ದಾಳೆ ಗುರು ಅವಳು, ಯಪ್ಪ.
कब तक छुपोगे तुम मुझसे?
ಬಟ್ ಈಗ ದಾಟವ ಗುರು ಇಲ್ಲಿಂದ. ಸ್ವಲ್ಪ ಸ್ವಲ್ಪ ಮಟ್ಕೇನು ಮುಟ್ಸೋದು ಬೇಡ.